ಗೆಳೆಯರೆ, punarvi edu sanskarಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಪಂಜಾಬ್ ವಿರುದ್ಧ ಹೀನಾಯ ಸೋಲನ್ನ ಅನುಭವಿಸಿದೆ. ಈ ಒಂದು ಪಂದ್ಯದ ಸಂಕ್ಷಿಪ್ತ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ಹೊಸದಾಗಿ ನೀವು ನಮ್ಮ ಚಾನೆಲ್ಗೆ ಭೇಟಿಯನ್ನ ನೀಡಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಎಲ್ಲಾ ವಿಡಿಯೋಗಳನ್ನ ನೀವು ಮೊದಲಿಗರಾಗಿ ನೋಡೋದಿಕ್ಕೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೊಂದರ ipl ಕಾವು ಜೋರಾಗೇ ಇದ್ದು ಅಭಿಮಾನಿಗಳು ipl ಕಣ್ತುಂಬಿಕೊಳ್ಳೋದಕ್ಕೆ ಕಾತುರರಾಗಿದ್ದಾರೆ. ಅಹಮದಾಬಾದ್ನ ಸರ್ದಾರ್ ಪಟೇಲ್ ಸ್ಟೇಡಿಯಂನಲ್ಲಿ ನಡೆದ Syedmustaqali ಟ್ರೋಫಿಯ ಟ್ವೆಂಟಿ ಟ್ವೆಂಟಿ ಟೂರ್ನಿಯ ಮೊದಲ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ವಿರುದ್ಧ ಕರ್ನಾಟಕ ತಂಡ ಒಂಬತ್ತು ವಿಕೆಟ್ಗಳ ಹೀನಾಯ ಸೋಲನ್ನು ಅನುಭವಿಸಿದೆ. ಇದರಿಂದ ಮುಷ್ತಾಕ್ ಅಲಿ ಟ್ರೋಫಿಯ ಟೂರ್ನಿಯಲ್ಲಿ ಕರ್ನಾಟಕದ ಸ್ಪರ್ಧೆ ಅಂತ್ಯಗೊಂಡಿದೆ. ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಕರ್ನಾಟಕವು ಹದಿನೇಳು ಪಾಯಿಂಟ್ ಎರಡು ಓವರ್ಗಳಲ್ಲಿ ಗಳಿಸಿದ್ದು ಕೇವಲ ಎಂಬತ್ತ ಏಳು ರನ್ಗಳು ಮಾತ್ರ. ಅದರಲ್ಲಿ ನಾಯಕರಾದ ಕರುಣ್ ನಾಯರ್ ಹನ್ನೆರಡು, ದೇವದತ್ ಪಡಿಕ್ಕಲ್ ಹನ್ನೊಂದು, ಅನಿರುದ್ಧ್ ಜೋಶಿ ಇಪ್ಪತ್ತೇಳು, ಶ್ರೇಯಸ್ ಗೋಪಾಲ್ ಹದಿಮೂರು, ಪ್ರವೀಣ್ ದುಬೆ ಒಂಬತ್ತು, ಅಭಿಮನ್ಯು ಮಿಥುನ್ ಎರಡು ರನ್ಗಳನ್ನು ಮಾತ್ರ ಗಳಿಸಲು ಶಕ್ತರಾದರು. ಈ ಗುರಿಯನ್ನು ಬೆನ್ನಟ್ಟಿದ ಪಂಜಾಬ್ ಟೀಮ್ನ ನಾಯಕ ಮನ್ದೀಪ್ ಸಿಂಗ್ ಅಜೇಯ ಮೂವತ್ತ ಐದು ರನ್, ಅಭಿಷೇಕ್ ಶರ್ಮಾ ನಾಲ್ಕು ರನ್, ಸಿಮ್ರನ್ ಸಿಂಗ್ ಅಜೇಯ ನಲವತ್ತ ಒಂಬತ್ತು ರನ್ಗಳೊಂದಿಗೆ ಹನ್ನೆರಡು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಕೇವಲ ಒಂದು ವಿಕೆಟ್ ಅನ್ನ ಕಳೆದುಕೊಂಡು ಪಂಜಾಬ್ ಗೆಲುವನ್ನ ಪಡೆಯುತ್ತೆ. ಈ ಗೆಲುವಿನಿಂದಾಗಿ ಪಂಜಾಬ್ ಸೆಮಿಫೈನಲ್ ಹಂತವನ್ನ ಪ್ರವೇಶಿಸಿದೆ. ಕರ್ನಾಟಕ ಕಳೆದ ಬಾರಿಯಲ್ಲಿ ನಡೆದ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಚಾಂಪಿಯನ್ ಆಗಿತ್ತು. ಈ ಬಾರಿ ಚಾಂಪಿಯನ್ ಹಂತದಲ್ಲೇ ಕರ್ನಾಟಕ ಹೀನಾಯ ಸೋಲು ಕಂಡಿರುವುದು ಅಭಿಮಾನಿಗಳಿಗೆ ನಿರಾಸೆಯನ್ನ ಉಂಟು ಮಾಡಿದೆ. ಗೆಳೆಯರೆ, ಕರ್ನಾಟಕ ತಂಡದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಧನ್ಯವಾದಗಳು.